ಭಾರತದಲ್ಲಿ ದೈವಿ ನಂಬಿಕೆಗಳಿಗೆ ಮತ್ತು ಪವಾಡಗಳಿಗೆ ವಿಶೇಷ ಮಹತ್ವವಿದೆ. ಅದರಲ್ಲೂ ಪ್ರಸಿದ್ಧ ದೇವಸ್ಥಾನಗಳ ಸುತ್ತಮುತ್ತ ನಡೆಯುವ ವಿಶೇಷ ಘಟನೆಗಳು ಈ ನಂಬಿಕೆಗಳನ್ನು ಮತ್ತಷ್ಟು ಗಟ್ಟಿಗೊಳಿಸುತ್ತವೆ. ಅದೇ ರೀತಿ ಒಡಿಶಾದ ಪುರಿ ಜಗನ್ನಾಥ ದೇವಾಲಯದಲ್ಲಿ ಇಂಥದ್ದೇ ಒಂದು ಪವಾಡ ನಡೆದಿದ್ದು, ಗರುಡ ಪಕ್ಷಿಯೊಂದು ದೇವಸ್ಥಾನದ ಪವಿತ್ರ ಧ್ವಜವನ್ನ ಹಿಡಿದು ಹಾರಿದೆ. ಈ ಘಟನೆಯಿಂದ ಭಕ್ತರು ಪುಳಕಿತರಾಗಿದ್ದು, ಇದು ಶುಭ ಸಂಕೇತ ಎಂದು ಸಂತಸವನ್ನ ವ್ಯಕ್ತಪಡಿಸಿದ್ದಾರೆ ಕೆಲವರು. ಇನ್ನು ಕೆಲವರು ಈ ಶಕುನದಿಂದ ಯಾವ ಆಪತ್ತು ಬಂದೊದಗುತ್ತದೋ ಎಂದು ಚಿಂತೆಗೀಡಾಗಿದ್ದಾರೆ. ಹಾಗಾದ್ರೆ ಪುರಿ ಜಗನ್ನಾಥ ದೇವಾಲಯದಲ್ಲಿ ನಡೆದಂತಹ ವಿಸ್ಮಯಕಾರಿ ಸಂಗತಿಯಾದರೂ ಏನು ಅನ್ನೋದನ್ನ ತಿಳಿದುಕೊಳ್ಳೋಣ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ಇತ್ತೀಚೆಗೆ ಒಡಿಶಾ ಪುರಿಯ ಐತಿಹಾಸಿಕ ಜಗನ್ನಾಥ ದೇವಸ್ಥಾನದಲ್ಲಿ ಒಂದು ಅದ್ಭುತ ಘಟನೆ ಸಂಭವಿಸಿದೆ. ಗರುಡ ಪಕ್ಷಿಯೊಂದು ದೇವಸ್ಥಾನದ ಮೇಲಿನ ಪವಿತ್ರ ಧ್ವಜವನ್ನ ತೆಗೆದುಕೊಂಡು ಹೋಗಿದ್ದು, ಈ ಕುರಿತಾದ ವಿಡಿಯೋ ಮತ್ತು ಭಾವಚಿತ್ರಗಳು ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡುತ್ತಿವೆ. ಕಳೆದ ಭಾನುವಾರ ಏಪ್ರಿಲ್ ಹದಿಮೂರು ಈ ಘಟನೆ ನಡೆದಿದ್ದು, ಗರುಡ ಪಕ್ಷಿಯೊಂದು ಜಗನ್ನಾಥ ದೇವಸ್ಥಾನದ ಮೇಲೆ ಹಾರಿಸಲಾಗಿದ್ದ ಪವಿತ್ರ ಧ್ವಜವನ್ನ ತನ್ನೊಂದಿಗೆ ಕೊಂಡೊಯ್ದ ದೃಶ್ಯ ಭಕ್ತರನ್ನ ಆಶ್ಚರ್ಯಚಕಿತಗೊಳಿಸಿದೆ. ಭಕ್ತರು ಈ ಘಟನೆಯನ್ನು ದೈವಿ ಚಮತ್ಕಾರ ಎಂದೇ ಪರಿಗಣಿಸಿದ್ದು, ಭವಿಷ್ಯದ ಶುಭ ಸೂಚನೆ ಎಂಬ ಮಾತುಗಳು ಕೇಳಿಬರುತ್ತಿವೆ. ಜಗನ್ನಾಥ ದೇವಸ್ಥಾನದ ಮೇಲಿನ ಧ್ವಜಕ್ಕೆ ವಿಶೇಷ ಧಾರ್ಮಿಕ ಮಹತ್ವವಿದೆ. ಇದನ್ನು ಪತಿತ ಪಾವನ ಬಾನ ಎಂದೇ ಕರೆಯಲಾಗುತ್ತೆ. ಈ ಧ್ವಜವು ಭಗವಾನ್ ಜಗನ್ನಾಥನ ದೈವಿಕ ಉಪಸ್ಥಿತಿಯ ಸಂಕೇತವೆಂದೇ ನಂಬಲಾಗಿದೆ. ಧ್ವಜವು ಅಲುಗಾಡುವುದು ಅಥವಾ ತಲೆಕೆಳಗಾಗಿ ಬೀಳುವುದು ಒಂದು ಆಧ್ಯಾತ್ಮಿಕ ಸಂಕೇತವೆಂದು ಪರಿಗಣಿಸಲಾಗಿದೆ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಧ್ವಜವು ಅಸಾಮಾನ್ಯ ರೀತಿಯಲ್ಲಿ ಚಲಿಸಿದರೆ ಅದು ದೇವರ ಆಶೀರ್ವಾದ ಮತ್ತು ಆಧ್ಯಾತ್ಮಿಕ ಬದಲಾವಣೆಯ ಸಂಕೇತವೆಂದು ಭಾವಿಸಲಾಗುತ್ತದೆ. ಹೀಗಾಗಿ ಈ ಪವಿತ್ರ ಧ್ವಜವನ್ನ ಗರುಡ ಪಕ್ಷಿ ತೆಗೆದುಕೊಂಡು ಹೋಗಿರುವುದು ದೊಡ್ಡ ಬದಲಾವಣೆ ಅಥವಾ ದೈವಿಕ ವಿಜಯದ ಸೂಚನೆಯಾಗಿರಬಹುದು ಎನ್ನುತ್ತಾರೆ ಭಕ್ತರು. ಗರುಡ ದೇವನು ಭಗವಂತನ ಶಕ್ತಿಯನ್ನ ಪ್ರತಿನಿಧಿಸುತ್ತಾನೆ. ಹಿಂದೂ ಧರ್ಮದಲ್ಲಿ ಗರುಡ ದೇವರಿಗೆ ಹೆಚ್ಚಿನ ಮಹತ್ವದ ಸ್ಥಾನವನ್ನ ನೀಡಲಾಗಿದೆ. ಗರುಡನನ್ನು ವಿಷ್ಣುವಿನ ವಾಹನ ಮತ್ತು ಪಕ್ಷಿಗಳ ರಾಜ ಎಂದೇ ಪರಿಗಣಿಸಲಾಗಿದೆ. ಧಾರ್ಮಿಕ ಗ್ರಂಥಗಳಲ್ಲಿ ಗರುಡ ದೇವನನ್ನ ಭಗವಂತನ ಶಕ್ತಿಯ ಪ್ರತಿನಿಧಿ ಎಂದು ಪರಿಗಣಿಸಲಾಗಿದೆ. ಅವನು ಧರ್ಮವನ್ನ ರಕ್ಷಿಸುತ್ತಾನೆ ಮತ್ತು ಎಲ್ಲಾ ಜೀವಿಗಳನ್ನ ಕಾಪಾಡ್ತಾನೆ. ಇನ್ನು ಸ್ಕಂದ ಪುರಾಣದಲ್ಲಿ ಗರುಡ ದೇವನು ಶಿಖರದಲ್ಲಿರುವುದು ಅಥವಾ ಪಕ್ಷಿಗಳು ವಿಶೇಷ ಕಾರ್ಯವನ್ನ ಮಾಡುವುದು ದೈವಿಕ ಸಂಕೇತವೆಂದು ಹೇಳಲಾಗಿದೆ. ಈ ಸಂಕೇತವು ದೇವರ ಆಶೀರ್ವಾದ ಮತ್ತು ಭಕ್ತರಿಗೆ ಸಕಾರಾತ್ಮಕ ಬದಲಾ ಬದಲಾವಣೆಯನ್ನ ಸೂಚಿಸಲಾಗುತ್ತೆ. ವಿಷ್ಣು ಪುರಾಣ ಮತ್ತು ಭಾಗವತ ಪುರಾಣದಲ್ಲಿ ಗರುಡನ ಆಶೀರ್ವಾದವನ್ನ ದೈವಿಕ ವಿಜಯ ಮತ್ತು ಧಾರ್ಮಿಕ ಪರಿವರ್ತನೆಯ ಸಂಕೇತವೆಂದು ಹೇಳಲಾಗಿದೆ. ಈ ಘಟನೆಯನ್ನ ಧಾರ್ಮಿಕ ದೃಷ್ಟಿಕೋನದಿಂದ ಒಂದು ಪ್ರಮುಖ ದೈವಿಕ ಸಂಕೇತವೆಂದು ಪರಿಗಣಿಸಬಹುದು. ಅದೇ ರೀತಿ ಬ್ರಹ್ಮ ಸಂಹಿತೆಯಲ್ಲಿ ಪಕ್ಷಿಗಳ ನಡವಳಿಕೆ ಮತ್ತು ಅವು ನೀಡುವ ಸಂಕೇತಗಳ ಬಗ್ಗೆ ವಿಶ್ಲೇಷಿಸಲಾಗಿದೆ. ಪಕ್ಷಿಗಳು ಒಂದು ಸ್ಥಳಕ್ಕೆ ಬರುವುದು ಅಥವಾ ಒಂದು ನಿರ್ದಿಷ್ಟ ಕಾರ್ಯವನ್ನ ಮಾಡುವುದು ದೇವರ ಇಚ್ಛೆ ಮತ್ತು ಭವಿಷ್ಯದ ಸಂಕೇತ ಎಂದು ಹೇಳಲಾಗಿದೆ. ಗರುಡನು ಪುರಾಣಗಳಲ್ಲಿ ಬರುವ ಒಂದು ಪಕ್ಷಿ. ಇದನ್ನು ವಿಷ್ಣು ದೇವರ ವಾಹನ ಎಂದು ಪರಿಗಣಿಸಲಾಗಿದೆ. ಜಗನ್ನಾಥ ದೇವಸ್ಥಾನದಲ್ಲಿ ಗರುಡನನ್ನು ಜಗನ್ನಾಥನ ರಕ್ಷಕನೆಂದು ನಂಬಲಾಗಿದೆ. ದೇವಸ್ಥಾನದ ಮೇಲೆ ಗರುಡ ಪಕ್ಷಿ ಹೊರತು ಯಾವುದೇ ಪಕ್ಷಿ ಹಾರುವುದಿಲ್ಲ. ಇದಕ್ಕೆ ಇದೇ ಕಾರಣವಾಗಿದೆ. ಏಕೆಂದರೆ ಗರುಡ ದೇವನೇ ಅಲ್ಲಿ ಇರ್ತಾನೆ, ದೇವಾಲಯವನ್ನ ರಕ್ಷಣೆ ಮಾಡ್ತಾ ಇದ್ದಾನೆ ಅನ್ನೋದು ನಂಬಿಕೆ. ಧ್ವಜ ಮತ್ತು ಪಕ್ಷಿಗಳ ಮೂಲಕ ದೈವಿಕ ಸೂಚನೆಗಳು ಸಿಗುತ್ತವೆ ಎಂದು ನಂಬಿಕೆ ಇದೆ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಧ್ವಜ ಮತ್ತು ಪಕ್ಷಿಗಳು ಒಂದು ವಿಶೇಷ ಸ್ಥಿತಿಯಲ್ಲಿರುವಾಗ ಅದನ್ನು ದೈವಿಕ ಸಂಕೇತ ಮತ್ತು ಭವಿಷ್ಯದ ಸೂಚನೆ ಎಂದು ಪರಿಗಣಿಸಲಾಗಿದೆ. ಮಹಾಭಾರತ, ರಾಮಾಯಣ ಮತ್ತು ವಿಷ್ಣು ಪುರಾಣದಂತಹ ಗ್ರಂಥಗಳಲ್ಲಿ ಇಂತಹ ಘಟನೆಗಳ ಉಲ್ಲೇಖವಿದೆ. ಧ್ವಜ ಮತ್ತು ಪಕ್ಷಿಗಳು ದೇವರ ಆಶೀರ್ವಾದ, ವಿಜಯ ಮತ್ತು ಸಕಾರಾತ್ಮಕ ಬದಲಾವಣೆಯ ಸಂಕೇತಗಳಾಗಿವೆ. ಈ ಘಟನೆ ಜಗನ್ನಾಥ ದೇವಸ್ಥಾನದ ಮೇಲೆ ನಡೆದಿದೆ. ಆದ್ದರಿಂದ ಇದನ್ನ ದೇವರ ಆಶೀರ್ವಾದವೆಂದೇ ನೋಡಲಾಗ್ತಾ ಇದೆ. ಈ ದೈವಿಕ ಸಂಕೇತವು ಧಾರ್ಮಿಕ ಬದಲಾವಣೆ, ಆಧ್ಯಾತ್ಮಿಕ ಪರಿವರ್ತನೆಯ ಸಂಕೇತವಾಗಿರಬಹುದು. ಇದು ಸಮಾಜದ ಪ್ರತಿಯೊಂದು ಕ್ಷೇತ್ರದಲ್ಲೂ ಪರಿಣಾಮ ಬೀರಬಹುದು ಎಂದು ಭಕ್ತರು ಹೇಳ್ತಾ ಇದ್ದಾರೆ. ಒಟ್ಟಾರೆಯಾಗಿ ಹೇಳೋದಾದ್ರೆ ಪುರಿಯ ಜಗನ್ನಾಥ ದೇವಸ್ಥಾನದಲ್ಲಿ ನಡೆದ ಈ ಘಟನೆ ಇಡೀ ದೇಶದ ಗಮನ ಸೆಳೆದಿದೆ. ಭಕ್ತರು ಇದನ್ನ ದೈವಿಕ ಸಂಕೇತವೆಂದೇ ಪರಿಗಣಿಸಲಾಗಿದ್ದು, ದೇವರು ಆಶೀರ್ವಾದ ಮಾಡಿದ್ದಾನೆ ಎಂದು ನಂಬ್ತಾ ಇದ್ದಾರೆ. ಸಮಾಜದಲ್ಲಿ ಧಾರ್ಮಿಕ ಬದಲಾವಣೆ ಮತ್ತು ಸಕಾರಾತ್ಮಕ ಪರಿಣಾಮಗಳನ್ನು ತರಬಹುದು ಎಂದು ಭಾವಿಸಲಾಗಿದೆ. ಈ ಘಟನೆಯು ಧಾರ್ಮಿಕವಾಗಿ ಮಹತ್ವದ ಸ್ಥಾನವನ್ನೇ ಪಡೆದಿದೆ ಎಂದು ಹೇಳಬಹುದು. ಇದು ಕೆಟ್ಟ ಶಕುನವೋ ಅಥವಾ ಒಳ್ಳೆಯ ಶಕುನವೋ ಎಂದು ಯೋಚಿಸ್ತಾ ಇರುವಂತಹ ಎಲ್ಲರಿಗೂ ತಿಳಿದಿರಬಹುದು ಇದು ಶುಭ ಸೂಚನೆಯೇ ಎಂದು. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಪಕ್ಕದಲ್ಲೇ ಕಾಣುವಂತಹ ಬೆಲ್ ಬಟನನ್ನು ಒತ್ತಿ. ಧನ್ಯವಾದಗಳು.